ಮೂರನೇ ಪ್ರಶ್ನೆಯನ್ನ ಗಮನಿಸಿ. ತ್ರಿಭುಜ ಎ ಬಿ ಸಿ ಯಲ್ಲಿ ಡಿಇ ಸಮಾಂತರ ಎ ಬಿ, ಸಿ ಡಿ ಬರಬ್ಬರಿ ಮೂರು ಸೆಂಟಿಮೀಟರ್, ಇ ಸಿ ಬರಬ್ಬರಿ ನಾಲ್ಕು ಸೆಂಟಿಮೀಟರ್, ಬಿಇ ಬರಬ್ಬರಿ ಆರು ಸೆಂಟಿಮೀಟರ್ ಆದರೆ ಡಿ ಎ ಸಮನಾದದ್ದು ಅಂತ ಕೇಳಿದ್ದಾರೆ. ಸೊ ಮೊದಲನೇದಾಗಿ ಕೊಟ್ಟಿರುವ ಒಂದು ವ್ಯಾಖ್ಯಾನದ ಪ್ರಕಾರ ಚಿತ್ರ ಹೇಗೆ ಬರುತ್ತೆ ನೋಡಿ. ತ್ರಿಭುಜ ಎ ಬಿ ಸಿ ಅಲ್ವಾ? ಸೊ ತ್ರಿಭುಜ ಎ ಬಿ ಸಿ ಅಲ್ಲಿ ತ್ರಿಭುಜ ಎ ಬಿ ಸಿ ಅಲ್ಲಿ ಡಿ ಏನಾಗಿದೆ, ಎ ಬಿಗೆ ಸಮಾಂತರವಾಗಿದೆ. ಹಾಗಾದ್ರೆ ಎ ಬಿ ಸಿ ಅಂತ ಗುರುತಿಸ್ಕೊಂಡ್ರೆ ಸೊ ಇಲ್ಲಿ ಎ ಬಿ ಏನಾಗುತ್ತೆ, ಡಿ, ಇವುಗಳು ಸಮಾಂತರವಾಗಿದೆ. ಸೊ ಇಲ್ಲಿ ಸಿ ಡಿ ಮೂರು ಸೆಂಟಿಮೀಟರ್, ಸಿ ಡಿ ಮೂರು ಸೆಂಟಿಮೀಟರ್ ಇದೆ. ಅದೇ ರೀತಿ ಇ ಸಿ ಇ ಸಿ ನಾಲ್ಕು ಸೆಂಟಿಮೀಟರ್, ಬಿಇ ಆರು ಸೆಂಟಿಮೀಟರ್ ಆದರೆ ಎ ಡಿ ಅಥವಾ ಡಿ ಎಗೆ ಸಮನಾದದ್ದು ಅಂತ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ತ್ರಿಕೋನ ಎ ಬಿ ಸಿ ಅಲ್ಲಿ ಡಿ ಸಮಾಂತರ ಎ ಬಿ ಆದರೆ ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ, ಅಂದ್ರೆ ಥೇಲ್ಸ್ ನ ಪ್ರಮೇಯದ ಪ್ರಕಾರ ಏನಾಗತ್ತೆ, ಒಂದು ತ್ರಿಕೋನದ ಒಂದು ಬದಿಗೆ ಸಮಾನಾಂತರವಾಗಿ ಎಳೆಯಲಾದ ರೇಖೆಯು ಇತರ ಎರಡು ಬದಿಗಳನ್ನ ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ ಅಂತ ಹೇಳತ್ತೆ. ಹಾಗಾದ್ರೆ ನಾವು ಈ ಕೆಳಗಿನ ಒಂದು ಅನುಪಾತವನ್ನ ಹೇಗ್ ಬರಿಬೋದು? ಎ ಡಿ ಎ ಡಿ ಬಾಗಿಲೆ ಡಿ ಸಿ ಬರಬ್ಬರಿ ಬಿಇ ಬಾಗಿಲೆ ಇ ಸಿ ಆಗತ್ತೆ. ಡಿ ಬಾಗಿಲೆ ಅಥವಾ ಸಿ ಡಿ ಬಾಗಿಲೆ D A equal to C E ಬಾಗಿಲೆ E B ಅಂತ ಕೂಡ ಬರಿಬೋದು. ಸೊ ಇಲ್ಲಿ ಎ ಡಿ ಅನ್ನ ನಾವು ಈ ಒಂದು ಎ ಡಿ ಅಳತೆಯನ್ನ ಕಂಡುಹಿಡಿಬೇಕಾಗಿರೋದು. ಎ ಡಿ ಬಾಗಿಲೆ ಡಿ ಸಿ, ಡಿ ಸಿ ಮೂರು ಸೆಂಟಿಮೀಟರ್ ಬರಬ್ಬರಿ ಬಿ ಎಷ್ಟಿದೆ ಆರು ಸೆಂಟಿಮೀಟರ್ ಬಾಗಿಲೆ ಸಿ ಎಷ್ಟಿದೆ ನಾಲ್ಕು ಸೆಂಟಿಮೀಟರ್. ಸೊ ಇದೇನಾಗತ್ತೆ, ಎ ಡಿ ಬರಬ್ಬರಿ ಏನಾಗತ್ತೆ ಆರು ಗುಣಿಸು ಮೂರು ಬಾಗಿಲೆ ನಾಲ್ಕು. ಸೊ ಎ ಡಿ ಬರಬ್ಬರಿ ಹದಿನೆಂಟು ಬಾಗಿಲೆ ನಾಲ್ಕು. ಸೊ ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ನಾಲ್ಕಲೆ ಹದಿನಾರು, ಎರಡು ಇರತ್ತೆ. ಸೊ ಪಾಯಿಂಟ್ ಹಾಕಿದಾಗ ಇಪ್ಪತ್ತು. ಸೊ ನಾಲ್ಕು ಐದ್ಲೆ ಇಪ್ಪತ್ತಾಗತ್ತೆ. ಸೊ ಎ ಡಿಯ ಅಳತೆ ಎಷ್ಟಾಯ್ತು, ನಾಲ್ಕು ಬಿಂದು ಐದು ಸೆಂಟಿಮೀಟರ್ ಆಗತ್ತೆ. ಹಾಗಾದ್ರೆ ಇಲ್ಲಿ ಡಿ ಎಗೆ ಸಮನಾದದ್ದು ನಾಲ್ಕು ಬಿಂದು ಐದು ಸೆಂಟಿಮೀಟರ್. ಸಿ ಏನಾಗತ್ತೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ.